ತಮಿಳಿನಿಂದ ಕನ್ನಡ ಹುಟ್ಟಿತು, ಕನ್ನಡಕ್ಕೆ ತಮಿಳೇ ಅಪ್ಪ ಅಮ್ಮ ಅಂತೆಲ್ಲ ಹೇಳ್ತಿದ್ದಾರಲ್ಲ ಕಮಲ್ ಹಾಸನ್. ಹೀಗೆ ಹೇಳಿದ್ದವರಲ್ಲಿ ಕಮಲ್ ಹಾಸನ್ ಮೊದಲಿಗ ಏನಲ್ಲ, ಈತನೇ ಕೊನೆಯವನೂ ಆಗೋದಿಲ್ಲ. ಯಾಕಂದರೆ ದ್ರಾವಿಡ ಭಾಷೆಗಳಲ್ಲಿ ತಮಿಳು ಭಾಷೆಯೇ ನಂಬರ್ ಒನ್. ಆ ತಮಿಳಿನಿಂದಲೇ ದಕ್ಷಿಣ ಭಾರತದ ಕನ್ನಡ, ತೆಲುಗು, ತುಳು, ಕೊಂಕಣಿ, ಮಲಯಾಳಂ ಎಲ್ಲ ಭಾಷೆ ಹುಟ್ಕೊಂಡ್ವು ಅನ್ನೋ ಕಥೆಯನ್ನ ತಮಿಳು ಭಾಷಾ ಪಂಡಿತರು ಹೇಳೋದು ಹೊಸದೇನಲ್ಲ. ತಮಿಳು ಕನ್ನಡ ಭಾಷೆಯ ತಾಯಿ ಎಂದು ಹೇಳಿದ ಮೊದಲ ದೊಡ್ಡ ಮನುಷ್ಯನ ಹೆಸರು ಸಿ ರಾಜಗೋಪಾಲಾಚಾರಿ. ರಾಜಾಜಿ ಚಕ್ರವರ್ತಿ ರಾಜಗೋಪಾಲಾಚಾರಿ ಎಂದೇ ಫೇಮಸ್ ಆಗಿದ್ದ ಈತ ಮದ್ರಾಸ್, ಪಶ್ಚಿಮ ಬಂಗಾಳ ರಾಜ್ಯಗಳ ರಾಜ್ಯಪಾಲರಾಗಿದ್ದರು. ಜವಾಹರಲಾಲ್ ನೆಹರು ಕ್ಯಾಬಿನೆಟ್ಟಿನಲ್ಲಿ ಸುಮಾರು ಒಂದು ವರ್ಷ ಖಾತೇನೇ ಇಲ್ಲದೆ, ಅಂದರೆ ಕೆಲಸನೇ ಇಲ್ಲದೆ ಮಿನಿಸ್ಟರ್ ಆಗಿದ್ದ ವ್ಯಕ್ತಿ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಸಂವಿಧಾನ ರೆಡಿ ಆಗಿ ಸರ್ಕಾರ ರಚನೆ ಆಗುವವರೆಗೆ ಗವರ್ನರ್ ಜನರಲ್ ಆಫ್ ಇಂಡಿಯಾ ಆಗಿದ್ದ ವ್ಯಕ್ತಿ, ಅಂದರೆ ಭಾರತದ ಕಟ್ಟಕಡೆಯ ಜನರಲ್. ತಮಿಳುನಾಡಿನ ಸಿಎಂ ಕೂಡ ಆಗಿದ್ದವರು. ಈ ರಾಜಗೋಪಾಲಾಚಾರಿಯು ಇದೇ ಮಾತು ಹೇಳಿದ್ರು. ಅಷ್ಟೇ ಯಾಕೆ, ಈತ ಅದನ್ನ ಭಾರತೀಯ ಸಂಸ್ಕೃತಿ ಮತ್ತು ಭಾಷೆಯ ಪ್ರಬಂಧದಲ್ಲಿ ಕನ್ನಡವು ತಮಿಳಿನಿಂದ ಹುಟ್ಟಿದ ಭಾಷೆ, ಈಗ ಅದು ಸ್ವತಂತ್ರ ಭಾಷೆಯಾಗಿ ಬೆಳೆದಿದೆ ಅಂತ ಬರೆದಿದ್ರು. ಅದಾಗಿದ್ದು ಸಾವಿರದ ಒಂಬೈನೂರ ಅರವತ್ತರಲ್ಲಿ. ತಮಿಳುನಾಡಿನ ಕೆಲವು ವಿದ್ವಾಂಸರು ರಾಜಾಜಿ ಮಾತೇ ಪರಮಸತ್ಯ ಅಂತ ಹೇಳಿದ್ದಾರೆ, ಬರೆದಿದ್ದಾರೆ. ಕಮಲ್ ಹಾಸನ್ ನಮ್ಮ ಭಾಷಾ ತಜ್ಞರು ಹೇಳಿದ್ದರು, ಆ ಮಾತನ್ನೇ ನಾನು ಹೇಳಿದ್ದೇನೆ ಎನ್ನುತ್ತಿರುವುದೇ ಇವರ ಮಾತು ಕೇಳಿ. ಕೊನೆಗೆ ಅದೇ ರಾಜಗೋಪಾಲಾಚಾರಿಗೆ ಇಲ್ಲಿನ ಭಾಷಾ ತಜ್ಞರು ದಾಖಲೆಗಳನ್ನು ಕಳಿಸಿಕೊಟ್ಟಿದ್ರು. ಕನ್ನಡ ಸಂಘಟನೆಗಳು ಕೆರಳಿದ್ವು. ಕೊನೆಗೆ ಸತ್ಯ ಅರ್ಥ ಆಗಿ ರಾಜಗೋಪಾಲಾಚಾರಿ ಕ್ಷಮೆ ಕೇಳಬೇಕಾಗಿ ಬಂದಿತ್ತು. ಆ ರಾಜಗೋಪಾಲಾಚಾರಿಗೆ ಭಾರತ ರತ್ನ, ಮ್ಯಾಗ್ಸೆಸೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳೆಲ್ಲ ಸಿಕ್ಕಿದ್ದವು. ಈ ರೀತಿಯ ಅವಾರ್ಡು ಪಡೆದವರು ಹೇಳೋದೆಲ್ಲ ಪರಮಸತ್ಯ ಅಂತ ನಂಬಿಕೊಳ್ಳೋ ಕಾರಣಕ್ಕೆ ಇಂತಹ ಬೇಸ್ಲೆಸ್ ವಾದಗಳು ಹುಟ್ಟಿಕೊಳ್ತವೆ, ಕಣ್ಣಿಗೆ ಕಾಣ್ತವೆ. ಈಗ ಕಮಲ್ ಹಾಸನ್ ಹೇಳ್ತಾ ಇರೋದು ಇದೇ ಸಂಶೋಧಕರ, ಭಾಷಾ ತಜ್ಞರ ವಾದವನ್ನೇ. ಈ ತಮಿಳಿನವರಿಗೂ ಒಂದು ರೀತಿಯಲ್ಲಿ ನಾವೇ ಗ್ರೇಟ್ ಅನ್ನೋ ಫೀಲಿಂಗ್ ಇದೆ. ದಕ್ಷಿಣ ಭಾರತೀಯರನ್ನ ಕಂಡರೆ ಉತ್ತರ ಭಾರತದವರು ಹೇಗೆ ನಾವೇ ಗ್ರೇಟ್ ಅನ್ನೋ ಪೋಸ್ ಕೊಡ್ತಾರೋ ಅಂಥದ್ದೇ ಫೀಲಿಂಗು ಈ ತಮಿಳಿನವರದ್ದು. ದಕ್ಷಿಣ ಭಾರತದಲ್ಲಿ ನಾವೇ ಗ್ರೇಟು, ನಾವೇ ಎಲ್ಲ ಭಾಷೆ ಸಂಸ್ಕೃತಿಗೆ ಜನ್ಮ ಕೊಟ್ಟಿದ್ದು ಅನ್ನೋ ಮನೋಭಾವ.
ಆಗ ರಾಜಗೋಪಾಲಾಚಾರಿ ಕ್ಷಮೆ ಕೇಳಿದ್ರು. ಈಗ ಕಮಲ್ ಹಾಸನ್ ಕೂಡ ಕ್ಷಮೆ ಕೇಳಲೇಬೇಕು. ಜೊತೆಗೆ ಈ ತಮಿಳಿನವರ ಸುಪೀರಿಯರ್ ಕಾಂಪ್ಲೆಕ್ಸ್, ನಾವೇ ಗ್ರೇಟ್ ಅನ್ನೋ ಭಾವನೆ ಕೂಡ ತೊಲಗಬೇಕು. ಇಷ್ಟಕ್ಕೂ ಒಬ್ಬ ನಟ ಹೇಳಿದ್ರೆ ಅದು ಸತ್ಯವಾಗೋಲ್ಲ. ಆದರೆ ವಿರೋಧ ಮಾಡದೇ ಹೋದರೆ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಅನ್ನೋ ಪುಂಗಿದಾಸನ ಕಥೆಯನ್ನು ನಂಬ್ಕೊಂಡಿದ್ವಲ್ಲ, ಹಾಗೇನೇ ಆಗ್ಬಿಡುತ್ತೆ. ವಿರೋಧಿಸದೆ ಹೋದರೆ ಕನ್ನಡಕ್ಕೆ ತಮಿಳು ಭಾಷೆಯೇ ಅಪ್ಪ ಅಮ್ಮ ಆಗ್ಬಿಡುತ್ತೆ. ವಿರೋಧಿಸಬೇಕಿರೋದು ಈ ಕಾರಣಕ್ಕೆ.